ನಮಸ್ಕಾರ ಸ್ನೇಹಿತರೆ, Sanatana suddiಗೆ ಸ್ವಾಗತ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ ಸದಸ್ಯರ ಮಹಾ ಒಕ್ಕೂಟದ ವತಿಯಿಂದ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಹಿತ ಮುಷ್ಕರದ ಎಚ್ಚರಿಕೆ. ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಹದಿನೆಂಟು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಸಮಸ್ಯೆಗಳ ಕುರಿತು ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಅಂಬರೀಷ ಪಾಟೀಲ ಅವರಿಗೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ ಸದಸ್ಯರ ಮಹಾ ಒಕ್ಕೂಟದ ಗುರುಮಠಕಲ್ ತಾಲೂಕಿನ ಅಧ್ಯಕ್ಷರಾದ ಸುರೇಶ ಚಿನ್ನಾರಾಠೋಡ ಹಾಗೂ ಪದಾಧಿಕಾರಿಗಳ ವತಿಯಿಂದ ಮನವಿ ನೀಡಿದರು.
ಚಿನ್ನಕರ ಗ್ರಾಮ ಪಂಚಾಯತ್ ಇರುವ ಸಮಸ್ಯೆ ಪಟ್ಟಿ ಈ ಮೂಲಕ ತಮಗೆ ವಿನಂತಿಸಿಕೊಳ್ಳುವುದೆಂದರೆ, ನಾವು ಸರ್ವ ಸದಸ್ಯರು ಮನವಿ ಮಾಡುವೇನೆಂದರೆ, ನಮ್ಮ ಗ್ರಾಮ ಪಂಚಾಯತಿಯ ಪಿ ಡಿ ಒ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರ ಬೇಡಿಕೆ ಮತ್ತು ಲಂಚ ಪಡೆಯುವ ಮೂಲಕ ಎಲ್ಲ ಕಾಮಗಾರಿಗಳನ್ನು ಕುಂಠಿತವಾಗಿರುತ್ತದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಮನೆ ಈಗಾಗಲೇ ಬಂದಿರುವ ಪ್ರತಿ ಒಂದು ಮನೆಗೆ ಇಂತಿಷ್ಟು ಅಂತೇಳಿ ಮೂರು ಸಾವಿರ ಈಗಾಗಲೇ ಪಿ ಡಿ ಅವರು ವಸೂಲಿ ಮಾಡ್ತಿದ್ದಾರೆ. ನೈನ್ ಲೆವೆನ್ ಮಾಡಲಿಕ್ಕೆ ಕರ ವಸೂಲಿಗಾರರ ಹನ್ನೆರಡು ಸಾವಿರ ಅಂತ ಹೇಳಿ ಫಿಕ್ಸ್ ಮಾಡಿದ್ದಾರೆ. ಹದಿನೈದು ಹಣಕಾಸು ಕಾಮಗಾರಿಯ ಮಾಡಿದರೆ ಕೇವಲ ಒಬ್ಬ ಸದಸ್ಯರಿಗೆ ಐವತ್ತು ಅರವತ್ತು ಸಾವಿರ ಒಂದು ಅಭಿವೃದ್ಧಿಯ ಕಾಮಗಾರಿಯ ಹಣವನ್ನು ಇರುತ್ತದೆ. ಅದರಲ್ಲಿ ಪಿ ಡಿ ಒ ಐದು ಪರ್ಸೆಂಟ್, ಅಧ್ಯಕ್ಷರ ಐದು percent, A I J E ಮತ್ತು ಐದು percent, A W two percent, ಇದಕ್ಕೆ computer operator two percent, estimate ಸಾವಿರ ರೂಪಾಯಿ, ಜಿ ಎಸ್ ಟಿ ಹನ್ನೆರಡು, ಎಂ ಬಿ ಬರೋವರೆಗೆ ಒಂದು ಸಾವಿರ, ಜಿ ಬಿ ಮತ್ತು ಜಿ ಪಿ ಎಸ್ ಮಾಡಲಿಕ್ಕೆ ವಿಶೇಷ ಸಾವಿರದಿಂದ ಐದುನೂರು ಹದಿನೈದು ಈ ಲೆಕ್ಕಕ್ಕೆ ಬರ್ತಾ ಇದ್ದಾರೆ. ಒಂದು ತಿಂಗಳಲ್ಲಿ ನಮ್ಮ ಪಂಚಾಯತ್ನಲ್ಲಿ ಐದನೇ ಐದರಿಂದ ಆರು ಲಕ್ಷ ರೂಪಾಯಿ ಬಿಲ್ ಪಾವತಿ ಮಾಡಿದ್ದಾರೆ. ಅದು ಸಭೆ ಸಮಾರಂಭ ಯಾವುದೇ ಇಲ್ಲದೆ, ಒಂದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಲಾರದೆ ಐದರಿಂದ ಆರು ಲಕ್ಷ ರೂಪಾಯಿಯನ್ನು ಬಿಲ್ ಪಾವತಿ ಮಾಡಿದ್ದಾರೆ. ಏಳು ಸಾವಿರ ಈಗ ಈಗಾಗಲೇ ನಮ್ಮ ತಾಂಡಕ್ಕೆ ಏಳು ಸಾವಿರ ಬಂದಿದ್ರು. ತಾಂಡಕ್ಕೆ ಬಂದಿರುವ ದಿನನೇ ಒಬ್ಬ ರೈತ, ಒಬ್ಬ ಬಡ ರೈತವನ್ನು ಒಂದು ವರ್ಷ ನಂತರ ಕುಡಿಯಲಿಕ್ಕೆ ನೀರು ಬಹಳ ದೊಡ್ಡ ಮಟ್ಟದಲ್ಲಿ ಆಕಾರ ಇತ್ತು. ಆವಾಗ ಆತ ನೀರು ಕೊಟ್ಟಿದ್ದಾನೆ, ಬೋರ್ವೆಲ್, ಖಾಸಗಿ ಬೋರ್ವೆಲ್. ಅವ್ರಿಗೆ ಬಿಲ್ ಮಾಡುವ ಅಂದ್ರೆ ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಅವ್ರಿಗೆ ಬಿಲ್ ಪಾವತಿಸಲಾರದೆ ಬರೋ ದಬ್ಬಳಿಕೆ ಮಾಡ್ತಾ ಇದ್ದಾನೆ ಪಿ ಡಿ ಒ. ನರೇಗಾ ಕಾಮಗಾರಿಗಳು ಯಾವುದೇ ಗ್ರಾಮ ಸಭೆ ಈ ತರ ಮಾಡಿಲ್ಲ. ಕೂಲಿಗಾರರ ಎಲ್ಲರ ಆಲ್ರೆಡಿ ಮೋಸ ಹೋಗಿ ಎಲ್ಲ ಗೂಳಿ ಹೋಗ್ತಾ ಇದ್ದಾರೆ. ನರೇಗಾ ಮಟೀರಿಯಲ್ ಕಾಮಗಳು ಕಾಮಗಾರಿಗಳು ಚರಂಡಿ ಮತ್ತು ಶಿಶುರು ಮಾಡಿದರೆ ಈಗಾಗಲೇ ಆರು ತಿಂಗಳಾದರೆ ಕೂಡ ಯಾವುದೇ ಒಂದು ಫೈಲ್ ಮೇಂಟೆನೆನ್ಸ್ ಇಲ್ಲ, ಯಾವುದೇ ಒಂದು ಬಿಲ್ ಪಾವತಿ ಮಾಡಿಲ್ಲ, ಅದು ಹಂಗೆ ಪೆಂಡಿಂಗ್ ಇರುತ್ತದೆ. ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಚರಂಡಿ ಸ್ವಚ್ಛತೆಗಳು ಇಲ್ಲ. ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಗೌರವಧನ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸಮಯ ತಕ್ಕಂತೆ ಪಾವತಿ ಮಾಡುವಂತಿಲ್ಲ. ಅವ್ರ ಬಳಿ ಒಂದೊಂದು ಸಾವಿರ ಹಳೆ ಗ್ರಾಮ ಪಂಚಾಯತ್ ಸದಸ್ಯರು ಗೌರವಧನ ಬಂದಿದ್ದು, ಅದನ್ನೇ ಒಂದು ಚೆಕ್ಕಿಂದ ಒಂದೊಂದು ಸಾವಿರ ಫಿಕ್ಸ್ ಅಂತೇಳಿ ನಮ್ಮ ಪಂಚಾಯತ್ನಲ್ಲಿ ಆಲ್ರೆಡಿ ಪಿ ಡಿ ಅವರು ಬರೆದಿದ್ದಾರೆ. ಇದು ಇದರಂದ್ರೆ ಗೌರವಧನ ಒಳಗೆ ಇಂಥ ಇದು ಚಿನ್ನಕರ್ ಮಾತ್ರ ಕೆಲವೊಂದು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಬಂದಿದ್ದಾರೆ. ಈ ಒಕ್ಕೂಟನಿಂದ ಮನವಿ ಮಾಡುವ ಮುಖಾಂತರ ಎಲ್ಲ ವಿಷಯಗಳನ್ನು ಹೇಳ್ತಾರೆ. ಇದನ್ನು ಸಾಹೇಬರು ಸಮಯ ತ- ತಕ್ಕಂತೆ ಇವೆಲ್ಲ ಪರಿಹಾರ ಮಾಡ್ತಾರ. ಏಳು ದಿನಗಳ ಏಳು ಅಥವಾ ಹತ್ತು ದಿನಗಳ ಸಮಯ ಕೊಡ್ತೀವಿ. ಇದಕ್ಕೆ ಪರಿಹಾರ ಸಿಕ್ಕಿದ್ರೆ ಒಳ್ಳೇದಾಯ್ತು. ಇಲ್ಲಾಂದ್ರೆ ಜಿಲ್ಲಾ ಪಂಚಾಯತಿ ಶಿವ ಹತ್ರ ಹೋಗಿ ನಾವೆಲ್ಲ ದೊಡ್ಡ ಮಟ್ಟದಲ್ಲಿ ಈ ಜಿಲ್ಲಾದ್ಯಂತ ಎಲ್ಲ ಸದಸ್ಯರು ಎರಡು ಸಾವಿರ ಐವತ್ತು ನಾವು ಆ, ಜಿಲ್ಲೆಯಲ್ಲಿ ಆ, ಗ್ರಾಮ ಪಂಚಾಯತ್ ಪ್ರತಿನಿಧಿಗಳಿದ್ದೇವೆ. ಎಲ್ಲರೂ ಕರೆಸಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ಅಂತೇಳಿ ಮನವಿ ಮಾಡ್ತೇನೆ.
ತದನಂತರ ಮಾತನಾಡಿದ ಪ್ರಧಾನ ಕಾರ್ಯದರ್ಶಿ ಆನಂದ ಭಜಂತ್ರಿ, ತಾಲೂಕ ಪಂಚಾಯತಿ ಅಧಿಕಾರಿ ರಾಮಚಂದ್ರಪ್ಪ ಅವರನ್ನು ಕೂಡಲೇ ಅಮಾನತು ಮಾಡುವಂತೆ, ನರೇಗಾ ಕಾಮಗಾರಿಯ ಎಡಿ ಆಗಿರುವ ಅವರು ಬಿಲ್ ಪಾವತಿ ಹಾಗೂ ಹಲವು ವಿಚಾರಗಳ ಕುರಿತು ಅಸಮಾಧಾನ ಹೊರಹಾಕಿದರು.
ನಮ್ಮ ನರೇಗಾ ಯೋಜನೆದಾಗ ಏನಪ್ಪ ಅಂದ್ರೆ ಏಡಿ ಆಗಿರ್ತಕ್ಕಂಥ ನಮ್ಮ ರಾಮಚಂದ್ರ ಸರ್ ಅವರು ಭಾಳ ವಿಳಂಬ ಆರ. ಅವ್ರು ಯಾವುದೇ ಅವ್ರ ಮೈ ಮೇಲೆ ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ. ಬರೀ ಅವ್ರವ್ರಿಗೆ ಲಿಂಕೇಜ್, ಅವ್ರವ್ರಿಗೆ ಸದಸ್ಯರಿಗೆ ಮತ್ತು ಇನ್ನೊಂದು ಅವರಿಗೆ ಜಗಳ ಹಚ್ಚಿ ಕೇಸ್ ಏನಪ್ಪ ಅಂತಂದ್ರೆ ಮಾಡ್ತಾ ಇದಾರೆ. ಇದನ್ನ ಏನಪ್ಪ ಅಂತಂದ್ರೆ ನೀವು ಮುಕ್ತವಾಗಿ ಏನಪ್ಪ ಅಂತಂದ್ರೆ ಇದನ್ನ ಕಡಿಗ ಕಡಿಗ ಕಡಿವಾಣ ಆಗ್ಬೇಕಪ್ಪ ಅಂತಂದ್ರೆ ನಮ್ಮ ರಾಮ ರಾಮಚಂದ್ರ ಸರ್ ಅವರಿಗೆ ಇಲ್ಲಿಂದ ವರ್ಗಾವಣೆ ಮಾಡಿ, ಇಲ್ಲಾಂದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿ, ಇಲ್ಲ ಏನಪ್ಪ ಅಂತಂದ್ರೆ ಅವ್ರನ್ನ ಯಾವ್ದಾದ್ರು ಒಂದು ಹಂತದಾಗ ಮಾಡಿ ನಾವು ಮತ್ತೆ ಬೇರೆ ಬೇರೆ ತರ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ಇದು ಮಾಡಿಕೊಡ್ಬೇಡಿ. ಯಾಕಂದ್ರೆ ಸರ್ ಇವತ್ತು ನರೇಗಾ ಯೋಜನೆದಾಗ ನಮ್ಮ ಎಲ್ಲ ಏನಪ್ಪ ಅಂತಂದ್ರೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರದಾಗ ಏನಪ್ಪ ಅಂದ್ರೆ ನರೇಗಾ ಯೋಜನೆ ಟೋಟಲಿ ತೆಗೆದುಬಿಟ್ಟು, ಮೆಟೀರಿಯಲ್ ವರ್ಕ್ ಟೋಟಲಿ ತೆಗೆದುಬಿಟ್ಟು ಇವತ್ತು ಬರೀ ಅದ್ರ ಒಂದೇ ಉಳಿಸ್ಯಾರ. ಯಾವ್ದು ಲೇಬರ್ದು. ಇವತ್ತು ಲೇಬರ್ಗಳು ಒಂದೇ ಮಾಡಿದ್ರೆ ನಮ್ಗೆ ಆಗಂಗಿಲ್ಲ. ಇವಾಗ ಏನಪ್ಪ ಅಂದ್ರೆ ಕಾಮಗಾರಿಗಳು ಇನ್ನು ಈ ತರ ವಿಷಯಗಳು, ಇನ್ನು ಈ ತರ ಗ್ರಾಮಗಳನ್ನ ಅಭಿವೃದ್ಧಿ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ನರೇಗಾ ಯೋಜನೆ ಬೇಕೇ ಬೇಕು. ಪ್ರತಿ ವರ್ಷಕ್ಕೆ ಒಂದು ಫಿಫ್ಟೀನ್ ಫೈನಾನ್ಸ್ನಾಗ ಏನಪ್ಪ ಅಂದ್ರೆ ಒಬ್ಬ ಸದಸ್ಯನಿಗೆ ಬರೀ ಏನೋ ಮೂವತ್ತು ನಲವತ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಟರೆ ಎಲ್ಲ ಆಗಂಗಿಲ್ಲ. ಅಲ್ಲಿ ಚರಂಡಿ ಮತ್ತು ಈ ತರ ಬಲ್ಪು ಈ ತರ ವ್ಯವಸ್ಥೆ ಮಾಡಕ್ಕೆ ಆಗಂಗಿಲ್ಲ ಸರ್. ಹಂಗಾಗಿ ಏನಪ್ಪ ಅಂತಂದ್ರೆ ಈ ನರೇಗಾದ ಏನಪ್ಪ ಅಂದ್ರೆ ಸೂಕ್ತವಾಗಿ ಶೀಘ್ರದಾಗ ಏನದಪ್ಪ ಅಂತಂದ್ರೆ ಅದನ್ನ ತಗೊಂಡು ಮತ್ತೆ ಮೆಟ್ರೋಲ್ ಅದಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ರಾಮಚಂದ್ರ ಸರ್ ಅವ್ರನ್ನ ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡಿದ್ರೆ ಸೂಕ್ತವಾಗಿ ಸೂಕ್ತ ಒಂದು ತಮ್ಮ ಮುಖಾಂತರ ಏನಪ್ಪ ಅಂದ್ರೆ ಎಲ್ಲರ ಮುಖಾಂತರ ಹೇಳ್ತಾ ಇದೀನಿ ಸರ್. ಇದನ್ನ ದಯವಿಟ್ಟು ನೀವು ಕಾಳಜಿ ವಹಿಸ್ಬೇಕು. ನಿಮ್ಗೆ ಗೊತ್ತಿರದೆ ಇವತ್ತು ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಾಯ್ದೆ ಏನ್ ಹೇಳ್ತದಪ್ಪ ಅಂತಂದ್ರೆ ಅದ್ರ ಪ್ರಕಾರ ಹೇಳಂಗ ಅವರು ಅದ್ರ ಪ್ರಕಾರ ಇಲ್ಲ. ಅವರು ಅವರು ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಾಯ್ದೆಗಳು ನಮ್ಮ ರಾಮಚಂದ್ರ ಎಡಿ ಸರ್ ಅವರು ತಂದೆಯವರು ಏನಾದ್ರ ಆ ಕಾಯ್ದೆಗಳನ್ನ ಬರ್ದಿದಾರ. ಆ ಕಾಯ್ದೆಗಳನ್ನ ಉಳಿಸ್ಕೊಂಡು ಹೋಗೋದಕ್ಕೆ ಏನಪ್ಪ ಅಂತಂತಂದ್ರೆ ನಮ್ಮ ರಾಮಚಂದ್ರ ಸರ್ ಅವರು ನೌಕರಿ ಮಾಡ್ತಾ ಇದಾರೆ ಅಂತೇಳಿ ನಾನು ಈ ಮೂಲಕ ಬಹಳ ಎತ್ತಿಯಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಾಯ್ದೆಗಳು ಹೇಳೋದೇ ಬೇರೆ, ಇವರು ನಮ್ಗ ಇಲ್ಲ ಸಲ್ಲದ ಸ್ವರೂಪದಾಗ ಏನಪ್ಪ ಅಂದ್ರೆ ಇಲ್ಲ ಸಲ್ಲದ ಮಾಹಿತಿ ಕೊಡ್ತಕ್ಕಂಥದ್ದೇ ಬೇರೆ. ಇವತ್ತು ನಾವು ಒಂದೇ ಹೇಳ್ತೀನಿ, ಇವತ್ತು ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಾಯ್ದೆ ಏನ್ ಹೇಳ್ತದೆ ಅದ್ರ ಪ್ರಕಾರ ನೀವು ಎಂಪಾಡ್ ಗ್ರಾಮ ಪಂಚಾಯತಿ, ಅಣ್ಣ ಒಂದ್ ನಿಮಿಷ, ಎಂಪಾಡ್ ಗ್ರಾಮ ಪಂಚಾಯತಿ ಮತ್ತು ಪಸ್ಪುಲ್ ಗ್ರಾಮ ಪಂಚಾಯತಿ ಮತ್ತು ಎಲೇರಿ ಗ್ರಾಮ ಪಂಚಾಯತಿ ಮತ್ತು ಈ ತರ ಅನೇಕ ಗ್ರಾಮ ಪಂಚಾಯತಿಗಳಿಗೂ ಟೋಟಲ್ ನಮ್ಮ ಗುರುಮಿಟ್ಕಲ್ ಹದಿನೆಂಟು ಗ್ರಾಮ ಪಂಚಾಯತಿಗಳಲ್ಲಿ ಏನಪ್ಪ ಅಂತಂದ್ರೆ ನರೇಗಾ ಯೋಜನೆ ಏನಾವಲ್ಲ, ಅದಕ್ಕೆ ನಾವು ಯಾರು ಸೀಮಿತರಲ್ಲ, ಬಟ್ ಟೆಂಡರ್ ಮುಖಾಂತರ ಕೆಲಸ ಅಥವಾ ಮಾಡ್ರಿ, ನಾ ಬೇಡ ಅನ್ನಂಗಿಲ್ಲ. ಅದು ಸೀಟ್ ಕರೆದಿರ್ತಾರ, ಮೆಟಲ್ ಪೇಮೆಂಟಿಗೆ ಎಂಟ್ರಿ ಮಾಡಕ್ಕೆ ಅವಕಾಶ ಇರ್ತದ. ಅಂತ ಟೈಮ್ನಾಗ ಅವು ಪಾಪ ಲಕ್ಷಾನ ಗಂಟ್ಲೆ ಹಳ್ಳಿಗೊಳಗೆ ಏನಪ್ಪ ಅಂದ್ರೆ ಲಕ್ಷಾನ ಗಂಟ್ಲೆ ಸಾಲ ತೊಗೊಂಬಂದು ಏನಪ್ಪ ಅಂದ್ರೆ ಕಾಮಗಾರಿ ಮಾಡಿರ್ತಾನ. ಅವು ಬಂದು ಅಣ್ಣ ನಿಮ್ಮ ಊರಿಗೆ ಕೆಲಸ ಮಾಡಿವಿ, ಸದಸ್ಯರಿದ್ದೀವಿ, ನೀವು ಹೇಳ್ರಿ ಅಂತಂದಾಗ ನಾವು ಏನು ಮಾಡಕ್ಕೆ ಸಾಧ್ಯ? ನಾವು ಹೋಗಿ ಏನ್ರಿ ಸರ್ ಮತ್ತೆ ಮಾಡ್ರಿ ಅಂತ ನಾವು ಕೇಳೋದನ್ನ ನಮ್ಮ ಕರ್ತವ್ಯ, ನಾವು ಕೇಳ್ತೀವಿ. ಅಂತ ಟೈಮ್ನಾಗ ಏನಪ್ಪ ಅಂದ್ರೆ ಇವರು ಕೆಲಸ ಕಾರ್ಯ ಎಲ್ಲ ಆದ್ಮೇಲೆ ತಿರ್ಗಾ ಅದನ್ನು ಮಾಡಂಗಿಲ್ಲ. ನಾವು ಬೆನ್ನತ್ತಿ ಮಾಡಿದಾಗ ಅದು ಅದನ್ನ ಆಗಿಲ್ರಿ ಇದನ್ನ ಆಗಿಲ್ಲ, ನಾ ಮೆಜರ್ಮೆಂಟ್ ಮಾಡಬೇಕು, ಸೀಟ್ ಮಾಡ್ಬೇಕಂದಾಗ ಇವತ್ತು ಲಾಸ್ಟ್ ಡೇಟು, ಇವತ್ತು ಹೋಗಿ ನಾನು ನೋಡ್ಕೊಂಬರ್ತೀನಿ ಅಂತ. ಮತ್ತೆ ನೀವು ಇಷ್ಟು ದಿನ ಏನು ಮಾಡ್ತೀರಿ? ಇಂಥವ್ರನ್ನ ಏನಪ್ಪ ಅಂದ್ರೆ ನೀವು ಖಂಡಿಸಿ ಏನಪ್ಪ ಅಂತಂದ್ರೆ ನಾನು ಮೊನ್ನೆ ನಮ್ಮ ಯು ಎಸ್ ಅಭಿವೃದ್ಧಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ ಸರ್. ಇವತ್ತು ಹದಿನೆಂಟು ಗ್ರಾಮ ಪಂಚಾಯತಿಯಲ್ಲಿ ನಮಗೆಲ್ಲ ನೋವಿನ ವಿಚಾರ ಏನಪ್ಪ ಅಂತಂದ್ರೆ ನಮ್ಮ ಬ ಇದು ಮೆಟಲ್ ಪೇಮೆಂಟ್ ವಿಚಾರದಾಗ ಭಾಳ ನೋವಿದೆ. ನಮ್ಮ ರಾಮಚಂದ್ರ ಸರ್ ಅವರು ಯಾವುದೇ ಒಬ್ಬ ಸದಸ್ಯನಿಗಾಗಿರ್ಬೋದು, ಒಬ್ಬ ಟೆಂಡರ್ದವ್ರಿಗಾಗಿರ್ಬೋದು, ಈ ಥರ ಇನ್ನೂ ಈ ಥರ ಗ್ರಾಮ ಪಂಚಾಯತಿ ಸ್ಥಳೀಯ ಮುಖಂಡರಿಗಾಗಿರ್ಬೋದು, ಈ ಥರ ಅವ್ರು ಯಾವುದೇ ಕಾರಣಕ್ಕೆ ಅವರು ಸ್ಪಂದನೆ ನೀಡ್ತಾ ಇಲ್ಲ. ಅದ್ರ ಬಗ್ಗೆ ನೀವು ಸೂಕ್ತವಾಗಿ ಮಾಹಿತಿ ತೊಗೊಂಡು ಏನಪ್ಪ ಅಂತಂದ್ರೆ ನೀವು ಅದರ ಅದರ ಮುಂದಿನ ವಿಚಾರ ಏನು ಮಾಡ್ತೀರಿ ತಮಗೆ ಬಿಟ್ಟಿರೋದು. ಇದನ್ನ ಏನಪ್ಪ ಅಂತಂದ್ರೆ ಇದೊಂದು ಗ್ರಾಮ ಪಂಚಾಯತಿ ಏನಪ್ಪ ಅಂತಂದ್ರೆ ಒಂದು ಸ್ಥಳೀಯ ಸರ್ಕಾರ ಅದ. ಈ ಸ್ಥಳೀಯ ಸರ್ಕಾರನ ಉಳಿಸ್ಕೊಳಕ್ಕಂತ ಒಂದು ವ್ಯವಸ್ಥೆ ಮಾಡ್ರಿ. ಇದನ್ನ ರಿಜೆಕ್ಟ್ ಮಾಡಿ ಏನಪ್ಪ ಅಂತ ತಿರಸ್ಕರ್ತಕ್ಕಂಥ ವಿಚಾರ ವಿಚಾರನ ನೀವು ಮಾಡಬೇಡ್ರಿ. ಇವತ್ತು ಸರ್ಕಾರ ಸ್ಥಳೀಯ ಸರ್ಕಾರ ಉಳಿಬೇಕಪ್ಪ ಅಂತಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಮತ್ತೆ ಏನಪ್ಪ ಅಂತಂದ್ರೆ ಈ ರಾಮಚಂದ್ರ ಸರ್ ಅಂತವ್ರು ಇದ್ರೆ ಉಳಿಯಂಗಿಲ್ಲ ಸರ್ಕಾರ. ಸ್ಥಳೀಯ ಸರ್ಕಾರ ಉಳಿಬೇಕಪ್ಪ ಅಂತಂದ್ರೆ ಅಂಥವ್ರನ್ನ ಕಡೆಗಣಿಸಿದಾಗ ಮಾತ್ರ ಈ ಸರ್ಕಾರನ ಉಳಿತ ಉಳಿತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ ಅಂತೇಳಿ ಇವತ್ತು ಗ್ರಾಮ ಪಂಚಾಯತಿ ಮಹಾ ಒಕ್ಕೂಟದ ಪರವಾಗಿ ನಾನು ಏನಪ್ಪ ಅಂತಂದ್ರೆ ಇವ್ರ ವಿರುದ್ಧ ಧಿಕ್ಕಾರವನ್ನು ಕೂಗುತ್ತೇನೆ ಅಂತೇಳಿ ನಾನು ಬಯಸುತ್ತೇನೆ ಸರ್.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ ಸದಸ್ಯರ ಮಹಾ ಒಕ್ಕೂಟದ ಗುರುಮಠಕಲ್ ತಾಲೂಕಿನ ಭೀಮರಾಯ ಯಲ್ಹೇರಿ, ಹಣಮಂತ ಎಂಪಾಡ್, ಆನಂದ ವಿಶ್ವಕರ್ಮ ಚಂಡರಿಕಿ, ನಾರಾಯಣ ಮಡೆಪಲ್ಲಿ, ಆನಂದ ಎಂಪಾಡ ಒಕ್ಕೂಟದ ಸದಸ್ಯರು ಹಾಜರಿದ್ದರು. Sanatana suddi ವರದಿ ಜಗದೀಶ್ ಕುಮಾರ್ ಭೂಮಾ. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.